ನಾಳೆ ನಡೀತಕ್ಕಂಥ 25 ಮಾರ್ಚ್ 2024ಕ್ಕೆ ಪರಿಚಯವನ್ನು ಮಾಡ್ತಿದ್ದೀನಿ. ನೋಡಿ, ಬಹಳಷ್ಟು ಕ್ವಶನ್ ಪೇಪರ್ಗಳನ್ನು ಬಿಡಿಸೋದ್ರಿಂದ ಆ ಪ್ರಶ್ನೆಗಳ ಮೇಲೆ ನಮಗೆ ಹಿಡಿತ ಆಗ್ತದೆ, ಆನ್ಸರ್ಸ್ ಹೇಗೆ ಬರಿಬೇಕಂತ ಗೊತ್ತಾಗ್ತದೆ, ಆಮೇಲೆ ಯಾವ ಥರದ ಪ್ರಶ್ನೆಗಳನ್ನು ಪಾಠದಿಂದ ಕೇಳ್ತಾ ಇದ್ದಾರೆ ಅನ್ನೋದನ್ನು ಗೊತ್ತಾಗ್ತದೆ. ಆಲ್ರೆಡಿ 9 ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ನೋಡದಿದ್ರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ 9 ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ನೋಡ್ರಿ. ನಾವು ಗುರಿ 100 ಅಂತ ಒಂದು ವಿಡಿಯೋಗಳನ್ನು ಹಾಕ್ತಾ ಇದ್ದೀವಿ, ಆಲ್ರೆಡಿ ಹಾಕಿದ್ದೀವಿ. ಆಲ್ಮೋಸ್ಟ್ ನಿಮ್ಮೆಲ್ಲ ಎಕ್ಸಾಮಲ್ಲಿ ಇರ್ತಕ್ಕಂಥ 1 ಮಾರ್ಕ್, 2 ಮಾರ್ಕ್, 3, 4, 5 ಎಲ್ಲವನ್ನೂ ಕೊಟ್ಟಿದ್ದೀವಿ. ಓಕೆ, ಸೆಟ್ 8 ಕ್ವಶನ್ ಪೇಪರನ್ನು ನೋಡೋದನ್ನು ಮರಿಬೇಡಿ. 8ನೇ ಸೆಟ್ ಕ್ವಶನ್ ಪೇಪರಲ್ಲಿ ನಿಮಗೆ ಪಾಸಿಂಗ್ ಪ್ಯಾಕೇಜ್ ವಿಡಿಯೋವನ್ನು ಹಾಕಿದ್ದೀವಿ. ಪಾಸಿಂಗ್ ಪ್ಯಾಕೇಜ್ ವಿಡಿಯೋನ ಪೋಸ್ಟ್ ಮಾಡಿದ್ದೀನಿ, PDFಗಳನ್ನೇ ಕೊಟ್ಟಿದ್ದೀನಿ, PDF. ಓಕೆನಾ? ಆ PDFನ್ನು ಡೌನ್ಲೋಡ್ ಮಾಡಿದರೆ ಖಂಡಿತವಾಗಿ 40-50 ಅಂಕಗಳು ನಿಮಗೆ ಸಿಕ್ಕೇ ಸಿಗ್ತವೆ. 10ನೆಯ ಮಾಡೆಲ್ ಕ್ವಶನ್ ಪೇಪರ್ ಶುರು ಮಾಡೋಣ. 1000 ವ್ಯೂಸ್ ಬಂದರೆ ಮತ್ತೆ ಇನ್ನೊಂದು ವಿಡಿಯೋವನ್ನು ಹಾಕ್ತೀನಿ. ಇನ್ನೂ 2 most important question paper video ಬರ್ತಾ ಇದ್ದಾವೆ, ಅವುಗಳನ್ನು ಸಹಿತ ನೋಡಿ. ಇದು ಗುಣಸಂಧಿಗೆ ಉದಾಹರಣೆಯಾಗಿದೆ ಅಂತ ಕೇಳಿದರೆ ಆಯ್ಕೆ ಡಿ ದೇವೇಂದ್ರ ಪದ ಸರಿ ಇದೆ. ಒಂದು ಅಭಿಪ್ರಾಯದ ವಿವರಣೆ ಮುಂದೆ ತಿಳಿಸಿದಂತೆ ಇದೆ ಎಂದು ತೋರಿಸೋ ಸಂದರ್ಭದಲ್ಲಿ ಈ ಚಿಹ್ನೆಯನ್ನು ಬಳಸ್ತಾರೆ ಅಂತ ಇದೆ. ಸರಿಯಾದ ಉತ್ತರ ಆಯ್ಕೆ ಸಿ ವಿವರಣಾತ್ಮಕ. ವಿಶ್ವೇಶ್ವರಯ್ಯ ಅವರು ಮೋಟಾರ್ ಕಾರ್ಖಾನೆ ಸ್ಥಾಪಿಸಲು ನಿರ್ಧರಿಸಿದರು, ಆದರೆ ಬ್ರಿಟಿಷ್ ಸರ್ಕಾರ ಅಪ್ಪಣೆ ದೊರೆಯಲಿಲ್ಲ. ಈ ವಾಕ್ಯ ಯಾವ ಪ್ರಕಾರದ್ದು ಅಂತ ಕೇಳಿದರೆ ಇದು ಸಂಯೋಜಿತ ವಾಕ್ಯ ಆಗ್ತದೆ. ಮೆಲ್ವಾತು ಈ ಪದ ಯಾವ ಸಮಾಸಕ್ಕೆ ಉದಾಹರಣೆ ಅಂತ ಕೇಳಿದ್ರು ಆಯ್ಕೆ ಸಿ ಕರ್ಮಧಾರೆಯ ಸಮಾಸ ಅನ್ನೋದು ಸರಿಯಾಗ್ತದ. ಹಲವು ವಸ್ತುಗಳಲ್ಲಿ ಒಂದನ್ನ ನಿಶ್ಚಯವಾಗಿ ಹೇಳೋ ಸಂದರ್ಭದಲ್ಲಿ ಯಾವ ಅವ್ಯಯ ಬಳಸ್ತಾರ ಅಂತ ಕೇಳಿದರೆ ಡಿ ಅವಧಾರಣಾರ್ಥಕ ಅವ್ಯಯ ಅನ್ನೋದನ್ನ ಬಳಸ್ತಾರೆ. ತರಬೇತು ಈ ಪದ ಯಾವ ಭಾಷೆಯಿಂದ ಕನ್ನಡಕ್ಕೆ ಬಂದಿದೆ? ಅದು ಸಿ ಅರಬ್ಬಿ ಅನ್ನೋದು ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದೆ. ಸಂಬಂಧೀಕರಣ ಪ್ರಶ್ನೆ, ನಮೋ ನಮೋ ದ್ವಿರುಕ್ತಿ ಧೀರಶೂರ ಜೋಡು ನುಡಿ ಕನ್ನಡತಿ ತದ್ದಿತಾಂತ ಭಾವನಾಮ ಬರೆಯಲು ಕೃದಂತಾವ್ಯಯ ದ್ಯೂತ ಜೂಜು ಅರ್ಕ ಯಕ್ಕ ನಾನು ಪುರುಷಾರ್ಥಕ ಸರ್ವನಾಮ ಯಾರು ಪ್ರಶ್ನಾರ್ಥಕ ಸರ್ವನಾಮ ಅಂತ ಆಗ್ತದೆ. ನೀವು ಗ್ರಾಮರಲ್ಲಿ 10ಕ್ಕೆ 10 ಅಂಕಗಳನ್ನು ತಗೋಬೇಕಂದ್ರೆ ನಮ್ಮ 2 ವಿಡಿಯೋಗಳನ್ನು ಹಾಕಿದ್ದೀವಿ. ವ್ಯಾಕರಣದಲ್ಲಿ ಇಷ್ಟೇ ಓದಿ ಸಾಕು ಅಂತ ಫಸ್ಟ್ ಪಾರ್ಟ್ ಮತ್ತು ಸೆಕೆಂಡ್ ಪಾರ್ಟ್, ಆ ಎರಡೂ ವಿಡಿಯೋಗಳನ್ನು ನೋಡಿ. ಗ್ರಾಮರಲ್ಲಿ 1 ಮಾರ್ಕ್ಸು ಕೂಡ ಬೇರೆ ಬರೋದಿಲ್ಲ, ಅಲ್ಲಿಂದಾನೇ ಬರ್ತವೆ. 11ನೇ ಪ್ರಶ್ನೆ, ಶ್ರೀರಾಮನಿಗೆ ಸಮರ್ಪಿಸಲು ಶಬರಿ ಏನನ್ನ ಸಂಗ್ರಹಿಸಿದಳು? ಹೂ, ಹಣ್ಣು, ಮಧುಪರ್ಕಗಳನ್ನು. ಶ್ರೀರಾಮನ ಸೇವೆ ಮಾಡಿದ ಶಬರಿ ಏನೆಂದು ಹರಸುವಂತೆ ರಾಮನಲ್ಲಿ ಪ್ರಾರ್ಥಿಸ್ತಾಳೆ? ನನಗೆ ಪುಣ್ಯಲೋಕ ದೊರೆಯಲೆಂದು. ಬ್ರಿಟಿಷ್ ಸರ್ಕಾರ ವಿಶ್ವೇಶ್ವರಯ್ಯವರಿಗೆ ಯಾವ ಪದವಿ ನೀಡಿ ಗೌರವಿಸಿತು? ಸರ್ ಪದವಿ. ಯಶೋಭದ್ರೆ ರತ್ನಕಂಬಳಿಗಳನ್ನು ಎಷ್ಟು ತುಂಡುಗಳನ್ನಾಗಿ ಮಾಡಿದಳು? 32. ಕವಿಗೆ ಹುಲ್ಲಿನ ಹಾಸು ಯಾವ ರೀತಿ ಕಂಡಿದೆ? ಎಸ್, ಹೊಸ ಹಸಿರಿನ ಜಮಖಾನೆಯಂತೆ. ಪರಶುರಾಮನು ಭೂಮಂಡಲವನ್ನ ಯಾರಿಗೆ ಕೊಟ್ಟಿದ್ದೇನೆಂದನು? ಗುರುವಿಗೆ. ವಸಂತ ಮುಖತೋರಲಿಲ್ಲ ಕವಿತೆಯಲ್ಲಿ ಬಾಲರವಿ ಎಲ್ಲಿ ಸೊರಗಿದ್ದಾನೆ ಅಂತ ಕೇಳಿದರೆ ತೂತು ಬಿದ್ದ ಸೀರೆಯಲ್ಲಿ ಅನ್ನೋದು ಉತ್ತರ ಇತ್ತು. 2 ಅಂಕದ ಪ್ರಶ್ನೆ, ಲಕ್ಷ್ಮಣನು ಅಣ್ಣನನ್ನ ಹೇಗೆ ಸಂತೈಸಿದನು ತಿಳಿಸಿ.
ಲಕ್ಷ್ಮಣನು ಸೀತೆಗಾಗಿ ಪರಿತಪಿಸುತ್ತಿದ್ದ ಅಣ್ಣನಾದ ರಾಮನನ್ನ ಕುರಿತು ತಾಳಿಕೋ ಅಣ್ಣ ತಾಳಿಕೋ, ಸೂರ್ಯನೇ ಕಾಂತಿಯನ್ನ ಕಳೆದುಕೊಂಡರೆ ಕಾಂತಿಯನ್ನ ಈ ಜಗಕ್ಕೆ ನೀಡುವವರು ಯಾರು? ರಾಮನೇ ಧೈರ್ಯಗೆಡಲು ಲೋಕಕ್ಕೆ ಸ್ಥೈರ್ಯ ನೀಡುವವರು ಯಾರು ಎಂದು ಹೇಳಿ ಸಂತೈಸಿದನು. ಪ್ರಶ್ನೆ 19, ಟೊಪ್ಪಿಗೆಯ ವಿಶೇಷತೆಯನ್ನು ಲೇಖಕರು ಹೇಗೆ ದಾಖಲಿಸಿದ್ದಾರೆ? ಲಂಡನ್ನಿನ ಹೆಣ್ಣು ಮಕ್ಕಳು ಟೊಪ್ಪಿಗೆಗಳನ್ನು ಕುತೂಹಲದಿಂದ ಕಂಡ ಲೇಖಕರು ಮನುಷ್ಯರನ್ನ ಹಾಗೂ ಟೊಪ್ಪಿಗೆಗಳನ್ನು ಹೋಲಿಸಿದ್ದಾರೆ. ಒಬ್ಬ ಮನುಷ್ಯನಂತೆ ಮತ್ತೊಂದು ಕಾಣಲು ಸಿಗೋದಿಲ್ಲ. ಅಂತೆಯೇ ಅಲ್ಲಿನ ಹೆಣ್ಣು ಮಕ್ಕಳ ಟೊಪ್ಪಿಗೆಗಳು ಒಂದರಂತೆ ಮೇಲೊಂದು ಇರುವುದಿಲ್ಲ. ಕೋಟ್ಯಾವಧಿ ಟೊಪ್ಪಿಗೆಗಳನ್ನು ಪರೀಕ್ಷಿಸಿ ಇದನ್ನು ಮನಗಾಣಬಹುದು. ಸ್ಟೋನ್ ಆಫ್ ಸ್ಕೋನ್ನ ವಿಶೇಷತೆ ಏನು? ಸಾಮ್ರಾಟರ ರಾಜ್ಯಾಭಿಷೇಕವಾಗುವಾಗ ಅವರ ಸಿಂಹಾಸನದ ಮೇಲೆ ಒಂದು ಕಲ್ಲು ಪಾಟಿಯನ್ನು ಹಾಕ್ತಾರೆ. ಆ ಕಲ್ಲು ಪಾಟಿಗೆ ಸ್ಟೋನ್ ಆಫ್ ಸ್ಕೋನ್ ಅಂತ ಹೆಸರು. ಅಂದ್ರೆ ಮೂರನೇ ಎಡ್ವರ್ಡನು ಸ್ಕಾಟ್ಲೆಂಡಿನ ಅರಸರಿಂದ ಇದನ್ನು ಕಿತ್ತುಕೊಂಡು ಬಂದಂತೆ ಕಾಣ್ತದೆ. ಅಂದಿನಿಂದ ಎಲ್ಲ ಸಾಮ್ರಾಟರ ಅಭಿಷೇಕ ಈ ಕಲ್ಲಿನ ಮೇಲೆಯೇ ಆಗ್ತದ. ಪಟ್ಟಾಭಿಷೇಕವಾಗುವಾಗ ಮಾತ್ರ ಸಾಮ್ರಾಟರು ಇದರ ಮೇಲೆ ಕೂರಬೇಕು. ಈ ಶಿಲೆಯನ್ನು ಒಳಗೊಂಡ ಸಿಂಹಾಸನವು ವೆಸ್ಟ್ ಮಿನ್ಸ್ಟರ್ ಅಬೆಯ ಒಂದು ಭಾಗದಲ್ಲಿದೆ. ಇಂಗ್ಲೆಂಡಿನ ಅತುಲ ವೈಭವವನ್ನು ನೋಡಿದರೆ ಯಾವುದೋ ಸಿದ್ಧಿಯ ಮಂತ್ರದ ವಿಶೇಷವೇನಾದರೂ ಅದರಲ್ಲಿರಬೇಕು ಎನಿಸುತ್ತದೆ. ಯಶೋಭದ್ರೆ ಋಷಭಾಂಕನು ಬರುವ ಹಾದಿಯನ್ನ ಹೇಗೆ ಅಲಂಕರಿಸಿದ್ದಳು? ಯಶೋಭದ್ರೆ ಅರಸನು ತನ್ನ ಮನೆಗೆ ಬರುವುದನ್ನು ತಿಳಿದು ದಾರಿಯಲ್ಲೆಲ್ಲ ನೀಲ, ವಜ್ರ, ಪದ್ಮರಾಗ, ಮುತ್ತು, ಹವಳಗಳೆಂಬ ಪಂಚರತ್ನಗಳಿಂದ ರಂಗವಲ್ಲಿಯನ್ನೇ ಹಾಕಿಸಿ ನೇತ್ರ, ಪಟ್ಟ, ದುಕೂಲ, ಚೀನ ಎಂಬ ಬಗೆಯ ರೇಷ್ಮೆಯ ಶ್ರೇಷ್ಠ ವಸ್ತುಗಳನ್ನು ನೆಲಕ್ಕೆ ಹಾಸಿ ಮಣಿಭದ್ರಮಪ್ಪ ಎಸ್ ಚಿನ್ನದಿಂದ ತಯಾರಿಸಿದ ಹಾರಗಳಿಂದ ತೋರಣ ಕಟ್ಟಿಸಿ ಅರಸ ಬರುವುದನ್ನು ಎದುರು ನೋಡುತ್ತಿದ್ದಳು. ವಿದ್ಯಾರ್ಥಿಗಳೇ, ನೀವು ಎಕ್ಸಾಮ್ ಹೇಗೆ ಬರಿಬೇಕು ಅನ್ನೋದನ್ನು ನಾನು ಒಂದು ವಿಡಿಯೋ ಹಾಕಿದ್ದೀನಿ. ಎಸ್, ಕನ್ನಡದಲ್ಲಿ 100ಕ್ಕೆ 100 ಅಂಕ ಗಳಿಸಿರ್ತಕ್ಕಂಥ ಒಂದು ಆನ್ಸರ್ ಪೇಪರನ್ನು ತೋರಿಸಿದ್ದೀನಿ, ಲಾಸ್ಟ್ ಇಯರ್ ಟಾಪರ್ದು. ಅದನ್ನು ಕೂಡ ವಿಡಿಯೋ ನೋಡಿ. ನಿಮಗೆ ಬರೆಯೋ ಸ್ಟೈಲನ್ನು ನೀವು ಏನು ಮಾಡಬೇಕು, ರೂಢಿಸ್ಕೊಳ್ಬೇಕು. ಯಾಕಂದ್ರೆ ನಿಮಗೆಲ್ಲ ಉತ್ತರ ಗೊತ್ತಾಗ್ತದೆ, ಬಟ್ ನೀಟಾಗಿ ಪ್ರೆಸೆಂಟೇಷನ್ ಮಾಡಿ ಮೌಲ್ಯಮಾಪಕರಿಂದ ಅಷ್ಟು ಅಂಕಗಳನ್ನು ತಗೋಬೇಕು ಅನ್ನೋದು ಒಂದು ಚಾಕಚಕ್ಯತೆ. ಆ ವಿಡಿಯೋವನ್ನು ಸಹಿತ ತಪ್ಪದೆ ನೋಡಿ. 22ನೇ ಪ್ರಶ್ನೆ, ಹಲಗಲಿ ಬೇಡರು ದಂಗೆ ಏಳಲು ಕಾರಣವೇನು? ಕ್ರಿಸ್ತಶಕ 1857ರ ಶಿಪಾಯಿ ದಂಗೆಯ ನಂತರ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಸರ್ಕಾರ ಶಸ್ತ್ರಾಸ್ತ್ರ ನಿಷೇಧ ಕಾಯ್ದೆ ಜಾರಿಗೆ ತಂದು ಅದರಂತೆ ಹಲಗಲಿಯ ಬೇಡರ ಬಳಿ ಇದ್ದ ಶಸ್ತ್ರಾಸ್ತ್ರಗಳನ್ನು ದೌರ್ಜನ್ಯದಿಂದ ಕಸಿದುಕೊಂಡರು. ಇದರಿಂದ ಕುಪಿತರಾದ ಹಲಗಲಿಯ ಬೇಡರು ಬ್ರಿಟಿಷ್ ಸರ್ಕಾರದ ವಿರುದ್ಧ ದಂಗೆ ಎದ್ದರು. ದಂಡು ಹಲಗಲಿಯ ಮೇಲೆ ಹೇಗೆ ದಾಳಿ ನಡೆಸಿತು ಅಂತ ಪ್ರಶ್ನೆ ಇದೆ. ಕಲಾದಗಿಯಿಂದ ಬಂದ ದಂಡು ಹಲಗಲಿಯ ಜನರ ಆಯುಧಗಳನ್ನು ಕಸಿದುಕೊಂಡು ಬೆನ್ನತ್ತಿ ಬೆನ್ನತ್ತಿ ಕಡಿದು ನಡುವೆ ಸಿಕ್ಕಿ ಹಾಕಿಕೊಂಡವರನ್ನ ಕರುಣೆ ಇಲ್ಲದೆ ಗುಂಡು ಹಾರಿಸಿ ಕೊಂದರು. ಮೂಲತಃ ಬೇಟೆಯಾಡುವ ಕಸುಬಿನಿಂದ ಬಂದ ಬೇಡರ ಆಯುಧಗಳನ್ನು ಒಪ್ಪಿಸಲು ನಿರಾಕರಿಸಿದಾಗ ಸಿಡಿಲು ಬಡಿದ ಹಾಗೆ ಗುಂಡು ಹಾರಿಸಿದರು. ಇದರ ಪರಿಣಾಮವಾಗಿ ಹಲಗಲಿಯ ಗುರುತು ಉಳಿಯದಂತಾಯಿತು. ರಾಜಕೀಯ ಸ್ವಾತಂತ್ರ್ಯದ ಮಹತ್ವವೇನು ಅಂತ ಪ್ರಶ್ನೆ ಇದೆ.
ರಾಜಕೀಯ ಸ್ವಾತಂತ್ರ್ಯ ವ್ಯಕ್ತಿಗಳಿಗೆ ಶಾಸನಗಳನ್ನು ರಚಿಸೋದು, ಸರ್ಕಾರಗಳನ್ನು ಸ್ಥಾಪನೆ ಮಾಡೋದು, ಸರ್ಕಾರಗಳ ವಿಸರ್ಜನೆಯಲ್ಲಿ ಮಹತ್ವದ ಪಾತ್ರವನ್ನು ವಹಿಸ್ತದೆ. ಜನರ ಜೀವನ, ಸ್ವಾತಂತ್ರ್ಯ, ಸಂತೋಷಾನ್ವೇಷಣೆಗಳನ್ನು ರಾಜಕೀಯ ಸ್ವಾತಂತ್ರ್ಯ ಒದಗಿಸಿಕೊಡ್ತದೆ. 25ನೇ ಪ್ರಶ್ನೆ, ಜಲಿಯನ್ ವಾಲಾಬಾಗ್ನಲ್ಲಿರುವ ಒಕ್ಕಣೆ ಏನು? ಜಲಿಯನ್ ವಾಲಾಬಾಗ್ನಲ್ಲಿರುವ ಒಕ್ಕಣೆ ಹೀಗಿದೆ. ಏಪ್ರಿಲ್ 13, 1919ರಂದು ಬ್ರಿಟಿಷರ ಗುಂಡುಗಳಿಗೆ ಆಹುತಿಯಾದ ಸುಮಾರು 2000 ಮುಗ್ಧ ಹಿಂದೂ, ಸಿಖ್ ಮತ್ತು ಮುಸಲ್ಮಾನರ ಸಮ್ಮಿಳಿತ ರಕ್ತದಿಂದ ಈ ಪ್ರದೇಶ ಪಾವನವಾಗಿದೆ. ಇನ್ನು 26ನೇ ಪ್ರಶ್ನೆ, ನಾರಾಯಣ ಗುರು ಧರ್ಮ ಪರಿಪಾಲನಾ ಯೋಗಂ ಸಂಘಟನೆಯ ಕೊಡುಗೆಗಳನ್ನು ತಿಳಿಸಿ. ನಾರಾಯಣಗುರು ಧರ್ಮ ಪರಿಪಾಲನಾ ಯೋಗಂ ಸಂಘಟನೆಯ ಕೊಡುಗೆಗಳೆಂದರೆ ಕೆಳ ಸಮುದಾಯಗಳ ಪ್ರವೇಶ ನಿರಾಕರಿಸುತ್ತಿದ್ದ ದೇವಾಲಯಗಳಿಗೆ ಪರ್ಯಾಯ ದೇವಾಲಯಗಳನ್ನು ಕಟ್ಟಿದರು. ನಾರಾಯಣಗುರು ಮತ್ತು ಅವರ ಅನುಯಾಯಿಗಳು 1924ರಲ್ಲಿ ವೈಕಂ ಸತ್ಯಾಗ್ರಹ ಎಂಬ ಶಿವ ದೇವಾಲಯ, ಗುರುವಾಯೂರು ದೇವಾಲಯ ಪ್ರವೇಶ ಚಳವಳಿಯನ್ನು ನಡೆಸಿದರು. ಇದರಲ್ಲಿ ಗಾಂಧೀಜಿಯವರು ಹಾಗೂ ಆತ್ಮಗೌರವ ಚಳವಳಿಯ ರೂವಾರಿಗಳಾದ ಪೇರಿಯಾರ್ ಅವರು ಭಾಗವಹಿಸಿದ್ದರು. 27ನೇ ಪ್ರಶ್ನೆ, ಪೈಗಳ ತಮ್ಮನ ನೂಲು ಮದುವೆಯ ದಿನ ಅಂಗಳದಲ್ಲಿ ಏನೇನು ಸಿದ್ಧತೆಗಳು ಆಗುತ್ತಿದ್ದವು? ಪೈಗಳ ತಮ್ಮನ ನೂಲು ಮದುವೆಯ ದಿನ ಅಂಗಳದಲ್ಲಿ ಚಪ್ಪರ ಹಾಕಲಾಗುತ್ತಿತ್ತು. ಚಪ್ಪರದಲ್ಲಿ ಒಂದು ಕಡೆಯಲ್ಲಿ ಲಡ್ಡುಗೆಗಳನ್ನು ಕಟ್ಟುತ್ತಿದ್ದರು, ಮತ್ತೊಂದು ಕಡೆ ಮಂಡಿಗೆಗಳನ್ನು ಮಡಚುತ್ತಿದ್ದರು, ಇನ್ನೊಂದು ಕಡೆ ಸೇವಿಗೆಯನ್ನ ಒತ್ತುತ್ತಿದ್ದರು. ಈ ರೀತಿ ಮೇಲಿನ ಸಿದ್ಧತೆಗಳನ್ನು ಮಾಡಿಕೊಳ್ತಾ ಇದ್ರು. ಕವಿ ಸಾಹಿತಿಗಳ ಪರಿಚಯದಲ್ಲಿ ಪೂತಿ ನರಸಿಂಹಾಚಾರ. ಕಾಲ 1905, ಸ್ಥಳ ಮಂಡ್ಯ ಜಿಲ್ಲೆಯ ಮೇಲುಕೋಟೆ. ಕೃತಿಗಳು ಶಬರಿ, ವಿಕಟಕವಿ ವಿಜಯ, ಅಹಲ್ಯೆ. ಪ್ರಶಸ್ತಿಗಳು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ. ಮುಂದಿನ ಸಾಹಿತಿ ಪಂಪ. ಕಾಲ 941, ಸ್ಥಳ ವೆಂಗಿಪಂಡಲದ ವೆಂಗಿಪಳು. ಆಮೇಲೆ ಕೃತಿಗಳು ಆದಿಪುರಾಣ, ವಿಕ್ರಮಾರ್ಜುನ ವಿಜಯ. ಇವರನ್ನ ಎಸ್ ರತ್ನತ್ರಯದಲ್ಲಿ ಒಬ್ಬರು, ಸರಸ್ವತಿ ಮಣಿಹಾರ, ಸಂಸಾರ ಸಾರೋದಯ, ಕವಿತಾ ಗುಣಾರ್ವ ಅಂತ ಬಿರುದು ಇದೆ. ಇನ್ನು ಛಂದಸ್ಸಿಗೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಹೇಳಬೇಕು. ಎರಡೇ ಸಾಲುಗಳಿದ್ರೆ ಅದು ಕಂದ ಪದ್ಯ ಇರ್ತದೆ. ಇದು 12 ಆಯಿತು, ಇದು 20 ಆಯಿತು, ನಾಲ್ಕೈದ್ಲ 20. ಸೊ ಕೆಳಗಡೆ ಕಂದ ಪದ್ಯ ಅಂತ ಬರೆದ್ರೆ ಇದಕ್ಕೆ 3ಕ್ಕೆ 3 ಅಂಕಗಳನ್ನು ಕೊಡ್ತಾರೆ. ಹ್ರಸ್ವಸ್ವರ, ದೀರ್ಘಸ್ವರ, ಗುರು ಲಘು ನಿಯಮಗಳನ್ನು ಖಂಡಿತವಾಗಿ ಕಲಿತ್ಕೊಡ್ರಿ, ಬಿಡ್ಲಿಕ್ಕೆ ಹೋಗಬೇಡಿ. ಅಲಂಕಾರ, ನೀಚರಿಗೆ ಮಾಡಿದ ಉಪಕಾರವು ಹಾವಿಗೆ ಹಾಲೆರದಂತೆ, ಇದು ಉಪಮಾಲಂಕಾರ ಆಗ್ತದ. ಉಪಮೇಯ, ನೀಚರಿಗೆ ಮಾಡಿದ ಉಪಕಾರ, ಉಪಮಾನ ಹಾವಿಗೆ, ಉಪಮಾವಾಚಕ ಅಂತೆ. ಸಮನ್ವಯ, ಉಪಮೇಯವಾದ ನೀಚರಿಗೆ ಮಾಡಿದ ಉಪಕಾರವನ್ನ ಉಪಮಾನವಾದ ಹಾವಿಗೆ ಹೋಲಿಕೆ ಮಾಡಲಾಗಿದೆ, ಆದ್ದರಿಂದ ಇದು ಉಪಮಾಲಂಕಾರ ಆಗ್ತದ. ಗಾದೆ ಮಾತುಗಳಿದಾವೆ, ವೆರಿ ಮೋಸ್ಟ್ ಇಂಪಾರ್ಟೆಂಟ್. ಬೆಳೆಯುವ ಸಿರಿ ಮೊಳಕೆಯಲ್ಲಿ. ಪ್ರತಿಯೊಂದು ಗಾದೆ ಮಾತನ್ನ ನೀವು ಬರೆಯಲು ಪ್ರಾರಂಭಿಸಿದಾಗ ಗಾದೆ ವೇದಗಳಿಗೆ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಗಾದೆಗಳು ಜನಪದರ ಜೀವನದ ಅನುಭವದ ನುಡಿಮುತ್ತುಗಳು. ಇವು ಕಿರಿಯದರಲ್ಲಿ ಹಿರಿದಾದ ಅರ್ಥವನ್ನು ಹೊಂದಿವೆ. ಕನ್ನಡದ ಹಲವಾರು ಗಾದೆಗಳಲ್ಲಿ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಒಂದು. ಅವ್ರು ಯಾವ್ದು ಕ್ವಶನ್ ಪೇಪರ್ ಕೊಡ್ತಾರಲ್ಲ ಅದನ್ನು ಇಲ್ಲಿ ಮಾತ್ರ ಸೇರಿಸಿ. ಓಕೆ, ಹೇಗಿದೆಯೋ ಹಾಗೆ ಬರೀರಿ. ಬಟ್ ಇಲ್ಲಿ ಮಹತ್ವವನ್ನು ಬರೆಯುವಾಗ ಒಂದು ವಿದ್ಯಾರ್ಥಿ ಜೀವನ, ವ್ಯಕ್ತಿಯ ಜೀವನ, ಸೊ ಆ ಥರ ಉದಾಹರಣೆ ನಿದರ್ಶನಗಳನ್ನು ತೆಗೆದುಕೊಂಡು ಬರಿಬೇಕಾಗ್ತದೆ. ಸೇಮ್ ಹಾಸಿಗೆ ಇದ್ದಷ್ಟು ಕಾಲು ಚಾಚು, ಇದನ್ನು ಕೂಡ ನೀಟಾಗಿ ಬರೆಯೋದನ್ನು ಕಲ್ಕೊಡ್ರಿ. ಸಂದರ್ಭಗಳನ್ನು ನೋಡೋಣ. ಯಾರಪ್ಪ ನೀನು, ನಮ್ಮ ಕಡೆಯವನು ತಾನೇ. ಇದು ಯುದ್ಧ ಪಾಠದ ವಾಕ್ಯ ಇದೆ. ಇದನ್ನ ಮುದುಕಿ ಏನ್ ಮಾಡ್ತಾನಪ್ಪ ಅಂದ್ರೆ ರಾಹಿಲನಿಗೆ ಕೇಳ್ತಾಳೆ. ಅದರ ಸ್ವಾರಸ್ಯ ಮುದುಕಿಯ ಅಸಹಾಯಕತೆಯ ದಯನೀಯತೆಯನ್ನ ಇಲ್ಲಿ ಲೇಖಕರು ಸ್ವಾರಸ್ಯಪೂರ್ಣವಾಗಿ ವರ್ಣನೆಯನ್ನ ಮಾಡಿದ್ದಾರೆ. ಮುಂದಿನ ವಾಕ್ಯ, ಮೈಸೂರು ಸಂಸ್ಥಾನಕ್ಕೆ ಮಾದರಿ ಮೈಸೂರು ಎಂಬ ಕೀರ್ತಿ ಪ್ರಾಪ್ತವಾಯಿತು. ಸೊ ಈ ವಾಕ್ಯ ಭಾಗ್ಯಶಿಲ್ಪಿಗಳು ಅಂತಕ್ಕಂಥ ಎಸ್ ಗದ್ಯಪಾಠದಿಂದ ವಾಕ್ಯ ಬಂತದ. ಸೊ ನಾಲ್ವಡಿ ಕೃಷ್ಣರಾಜ ಒಡೆಯರು ಒಬ್ಬ ಸಮರ್ಥ ಆಡಳಿತಗಾರರು, ಮೈಸೂರು ಸಂಸ್ಥಾನಕ್ಕೆ ಮಾದರಿ ಮೈಸೂರು ಎಂಬ ಕೀರ್ತಿಯನ್ನು ತಂದುಕೊಟ್ಟವರು. ಈ ಸ್ಥಳೀಯ ಸಂಸ್ಥೆಗಳನ್ನ ರಚಿಸಿ ಆಡಳಿತ ವಿಕೇಂದ್ರೀಕರಣಕ್ಕೆ ಅನುವುಗಳನ್ನು ಅವ್ರು ಏನ್ ಮಾಡಿದ್ರಪ್ಪ ಅಂದ್ರೆ ಮಾಡಿಕೊಟ್ಟಿದ್ರು. ಗ್ರಾಮ ಪಂಚಾಯಿತಿ, ನಗರಸಭೆಗಳ ಕಾರ್ಯಾಲಯ ಇನ್ನೂ ಮುಂತಾದ ಸಾಮಾಜಿಕ ಕಾನೂನುಗಳನ್ನ ಜಾರಿಗೆ ತಂದ ಸಂದರ್ಭದಲ್ಲಿ ಈ ಮೇಲಿನ ಮಾತನ್ನ ಹೇಳ್ತಾರೆ. ಇಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾರ್ಯ ಸಾಧನೆಗಳನ್ನ ಸ್ವಾರಸ್ಯಪೂರ್ಣವಾಗಿ ವರ್ಣಿಸಲಾಗಿದೆ. ಮುಂದಿನ ವಾಕ್ಯ, ಗುರುಪದೇಶ ಎಂದರೆ ತಲೆ ನೆರೆಯದೆ ಬರುವ ಮುಪ್ಪು. ಶುಕನಾಸನ ಉಪದೇಶ ಪಾಠದ ಒಂದು ವಾಕ್ಯ ಇದೆ. ಸೊ ಗುರುಪದೇಶದ ಮಹತ್ವವನ್ನ ಶುಕನಾಸನ ಮಾರ್ಮಿಕವಾಗಿ ಏನ್ ಮಾಡಿದಾನಪ್ಪ ಅಂದ್ರೆ ಹೇಳಿದ್ದಾನೆ. ಅದು ಕೂಡ ಸಂದರ್ಭವನ್ನ ಸ್ವಲ್ಪ ನೋಡಿಕೊಂಡು ಸ್ವಾರಸ್ಯವನ್ನ ಬರೀರಿ. ಇನ್ನು ರೆಕ್ಕೆಗಳೆರಡು ಪಕ್ಕದಲ್ಲುಂಟು ಅಂತ ಇದೆ. ಸೊ ತಮ್ಮೆಲ್ಲರಿಗೂ ಗೊತ್ತಿದೆ, ಇದು ದ ರಾ ಬೇಂದ್ರೆಯವರ ಗರಿ ಕವನ ಸಂಕಲನದಿಂದ ಆಯ್ದ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಅಂತಕ್ಕಂಥ ಪದ್ಯದಿಂದ ಆರಿಸಲಾಗಿದೆ. ಸೊ the Ra Bendre ಅವರು ಕಾಲದ ಗತಿಯನ್ನ ಹಾರೋ ಹಕ್ಕಿಗೆ ಸಮೀಕರಿಸಿ ವರ್ಣಿಸೋ ಸಂದರ್ಭದಲ್ಲಿ ಈ ಮಾತನ್ನ ಹೇಳಿದ್ದಾರೆ. ಕಾಲಪಕ್ಷಿ ಅನೇಕ ಸಾಮ್ರಾಜ್ಯದ ಏಳು ಬೀಳಿಗೆ ಸಾಕ್ಷಿಯಾಗಿದೆ ಎಂಬುದೇ ಸ್ವಾರಸ್ಯಪೂರ್ಣವಾಗಿ ವರ್ಣಿಸಲಾಗಿದೆ ಅಂತ. ಇದೇ ತರ ಆಯ್ಕೆ, ಸಂದರ್ಭ, ಸ್ವಾರಸ್ಯಗಳನ್ನ ನೀಟಾಗಿ ಬರೀರಿ, 3 ಮಾರ್ಕ್ಸ್ಗಳನ್ನ ಕೊಡ್ತಾರೆ. ಹಸುರತ್ತಲ್ ಹಸುರಿತ್ತಲ್ ಹಸುರೆತ್ತಲ್, ಎಸ್ ಕುವೆಂಪು ಅವರ ಪಕ್ಷಿಕಾಶಿ ಕವನ ಸಂಕಲನದಿಂದ ಆಯ್ದ ಹಸುರು ಪದ್ಯದ ಸಾಲಿದೆ. ಇಲ್ಲಿ ಭೂಮಿಯಲ್ಲೆಲ್ಲ ಆ ಕಡೆಯೂ ಹಸಿರು ಈ ಕಡೆಯೂ ಹಸಿರು, ಕಡಲಾಳದಲ್ಲಿ ಹಸಿರು ಕಾಣುತ್ತಿರುವ ಹಸುರಿನ ಪ್ರಾಮುಖ್ಯತೆಯನ್ನ ವರ್ಣಿಸೋ ಸಂದರ್ಭದಲ್ಲಿ ಎಸ್ ಕವಿ ಕುವೆಂಪು ಈ ಮಾತನ್ನ ಹೇಳಿದ್ದಾರೆ. ಕವಿ ಕುವೆಂಪುರವರ ಪ್ರಕೃತಿಯ ಸೌಂದರ್ಯವನ್ನ ಆಸ್ವಾದಿಸುತ್ತಾ ತಲ್ಲೀನರಾಗಿರೋದನ್ನ ನಾವು ಸ್ವಾರಸ್ಯಪೂರ್ಣವಾಗಿ ನೋಡಬಹುದು. ಇನ್ನು ಜಾನಕಿಯ ಮಗನಿದಕ್ಕೆ ಬೆದರುವನೆ, ಇದು ವೀರಲವ ಪದ್ಯದ ಒಂದು ಸಾಲುಗಳಾಗ್ತದೆ. ಸೊ ಈ ಮಾತು ಲವ ಏನ್ ಮಾಡ್ತಾನಪ್ಪ ಅಂದ್ರೆ ಹೇಳ್ತಾನೆ. ಇನ್ನು ಪದ್ಯದಲ್ಲಿ ನೋಡಿ, ನೆಲಕ್ಕಿರುವೆನೆಂದು ಬಗೆದಿರೆ ಈ ಒಂದು ಪದ್ಯದ ಸಾಲುಗಳನ್ನ ಕೊಟ್ಟಿದ್ದಾರೆ. ಇವುಗಳನ್ನ ಕಂಠಸ್ಥಗಳನ್ನ ಮಾಡಬೇಕು. ಇನ್ನು ಕೊರಳ ಸೆರೆ ಹಿಗ್ಗಿದವು ದುರ್ಗಜಲು ಅಂತ ಕೊಟ್ಟಿದ್ದಾರೆ. ಎಸ್ ಇದು ಕೌರವೇಂದ್ರನ ಕೊಂದೆ ನೀನು ಪದ್ಯದ ಸಾಲುಗಳಿದಾವ. ಅದರ ಒಂದು ಎಸ್ ಮೌಲ್ಯಾಧಾರಿತ ಸಾರಾಂಶಗಳನ್ನ, ಅದರಲ್ಲಿ ಯಾವ ಮೌಲ್ಯ ಇದೆ, ನಮಗೆ ಏನನ್ನದು ತಿಳಿ ಹೇಳ್ತದ ಅನ್ನೋದನ್ನ ವಿಷಯಾಂಶಗಳನ್ನ 5-6 ಸಾಲುಗಳಲ್ಲಿ ಬರೀರಿ, ಖಂಡಿತವಾಗಿ 3 ಅಂಕಗಳನ್ನ ಕೊಡ್ತಾರೆ. ವೃಕ್ಷ ಸಾಕ್ಷಿ ಪಾಠದ ಪ್ರಶ್ನೆಗಳನ್ನ ನಿಮಗೆ ಪ್ರಿಪ್ರೇಟರಿಯಲ್ಲಿ ಕೇಳಿದ್ರು, ಹೌದಾ ತಾನೆ? ಸೊ ಅದಕ್ಕಾಗಿ ಅದು ಕೂಡ ಮೋಸ್ಟ್ ಇಂಪಾರ್ಟೆಂಟ್. ಆ ಪಾಠದಲ್ಲಿ ನೀವು ಯಾವ ಪಾತ್ರವನ್ನು ಮೆಚ್ತೀರಿ? ಧರ್ಮಬುದ್ಧಿಯ ಪಾತ್ರವನ್ನು ಮೆಚ್ತೀವಿ. ಏಕೆಂದರೆ ಆತ ಒಬ್ಬ ವ್ಯಾಪಾರಿಯ ಮಗ, ದುಷ್ಟ ಬುದ್ಧಿಯ ಕೆಟ್ಟ ಸಹವಾಸ ಮಾಡ್ತಾನೆ. ದುಷ್ಟ ಬುದ್ಧಿಯ ಸಲಹೆಯಂತೆ ಇಬ್ಬರೂ ಸಂಪಾದಿಸಿದ ಹಣವನ್ನು ಆಲದ ಮರದ ಕೆಳಗೆ ಹೂತಿರ್ತಾರೆ. ಸ್ವಲ್ಪ ದಿನಗಳ ನಂತರ ದುಷ್ಟಬುದ್ಧಿ ಧರ್ಮಬುದ್ಧಿಗೆ ತಿಳಿಯದಂತೆ ಆ ಹಣ ಕದೀತಾನೆ. ನಂತರ ಕಳುವಿನ ಆರೋಪವನ್ನು ಧರ್ಮಬುದ್ಧಿಯ ಮೇಲೆ ಹೊರಿಸ್ತಾರೆ. ಆಲದ ಮರ ಸಾಕ್ಷಿ ಹೇಳಲು ಸಾಧ್ಯವಿಲ್ಲವೆಂಬುದು ತಿಳಿದು ಧರ್ಮಬುದ್ಧಿ ಧರ್ಮಾಧಿಕರಣರ ಹೇಳಿದಂತೆ ವಟವೃಕ್ಷದ ಸಮೀಪಕ್ಕೆ ಬರ್ತಾನೆ. ಆ ಮರ ಸಾಕ್ಷಿ ಹೇಳ್ತದ, ಧರ್ಮಬುದ್ಧಿ ಹಣವನ್ನ ಕದ್ದಿರುವೆನೆಂದು ಹೇಳ್ತದ. ಧರ್ಮಬುದ್ಧಿ ಧೃತಿಗೆಡದೆ ತಾವು ಹಣವನ್ನ ಬಚ್ಚಿಟ್ಟು ತಾನು ಹಣವನ್ನ ಕದಿಯಲು ಬಂದಾಗ ಒಂದು ಹಾವು ಹಣವನ್ನ ಸುತ್ತಿಕೊಂಡು ರಕ್ಷಿಸುತ್ತಿದ್ದೆಂದು ಹೇಳ್ತಾನೆ. ಆ ಮರಕ್ಕೆ ಬೆಂಕಿ ಹಾಕಿ ಹೊಗೆ ಬರುವಂತೆ ಮಾಡುವುದಾಗಿ ಹೇಳಿ ಬೆಂಕಿ ಹಾಕ್ತಾರೆ. ದುಷ್ಟ ಬುದ್ಧಿಗೆ ಬುದ್ಧಿ ಕಲಿಸುವ ಚಾಣಾಕ್ಷತನವನ್ನ ಮೆರಿತಾನೆ. ಸುಳ್ಳನ್ನ ಸುಳ್ಳಿನಿಂದಲೇ, ಮುಳ್ಳನ್ನ ಮುಳ್ಳಿನಿಂದಲೇ ಜಯಿಸಬೇಕು ಅನ್ನೋದನ್ನ ಸೊ ಎಸ್ ಇಲ್ಲಿ ಇದೆ ಅಂತಕ್ಕಂಥದ್ದು. ಇನ್ನು ದುಷ್ಟ ಬುದ್ಧಿಯ ತಂತ್ರ ಅವನಿಗೆ ತಿರುಗುಬಾಣವಾದ ಸಂದರ್ಭ, ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ಇತ್ತು. ಇನ್ನು ಪದ್ಯದಲ್ಲಿ ನೋಡೋದಾದ್ರೆ ನಾವು ಯಾವ ಸಂಕಲ್ಪ ಕೈಗೊಳ್ಳಬೇಕೆಂದು ಕವಿ ಜಿ ಎಸ್ ಶಿವರುದ್ರಪ್ಪರ ಒಂದು ಆಶಯ, ಸಂಕಲ್ಪ ಮತ್ತು ಅನುಷ್ಠಾನದ ಕುರಿತು ಕವಿ ಜಿ ಎಸ್ ಶಿವರುದ್ರಪ್ಪನವರ ಆಶಯ. ಯಾಕೋ ಈ ಸಲ ಈ ಕ್ವಶನ್ಸ್ ಬರ್ಬೋದು ಅಂತಕ್ಕಂಥದ್ದು ಬಹಳ ಎಕ್ಸ್ಪೆಕ್ಟ್ ಮಾಡಿದ್ದೀವಿ. ಸೊ ಅದನ್ನು ಕೂಡ ಸ್ವಲ್ಪ ನೋಡ್ಕೊಡ್ರಿ. ಇನ್ನು ಗದ್ಯ ಭಾಗದಲ್ಲಿ ವೆರಿ ಈಸಿ ಇರ್ತದ. ಪತ್ರಗಳಲ್ಲಿ ಎಸ್ ಸಂಪಾದಕರಿಗೆ ಪತ್ರಗಳನ್ನು ಬರಬೇಕು. ಪತ್ರಗಳನ್ನು ಬರೆಯುವಾಗ ಮೊದಲು ದಿನಾಂಕ ಹಾಕಿ, ಆಲ್ರೆಡಿ ಹಿಂದೆ ವಿಳಾಸ ಇದೆ, ಗೆ ಯಾರಿಗೆ ಅಂತ ಅಲ್ಲೇ ಕೊಟ್ಟಿರ್ತಾರೆ. ಸೊ ಅಧಿಕಾರಿಗಳಿಗೆ ಬರಿಬೇಕಾದ್ರೆ, ಕಾರ್ಯಾಲಯ ಪತ್ರಗಳನ್ನು ಬರಿಬೇಕಾದ್ರೆ ಮಾನ್ಯರೇ ವಿಷಯ ಪತ್ರದ ಒಡಲನ್ನು ಹಾಕಿ ಪತ್ರದ ಸಮಾಪನೆಯನ್ನು ಮಾಡಬೇಕಾಗ್ತದೆ. ಬಟ್ ನಿಮಗೆ ವೈಯಕ್ತಿಕ ಪತ್ರವನ್ನು ಕೊಟ್ಟಾಗ, ಗೆಳೆಯ ಗೆಳತಿಗೆ ಪತ್ರ ಬರೆದಾಗ ಸೊ ಅದರದ್ದು ಈ ರೀತಿಯಾಗಿರ್ತಕ್ಕಂಥ ಫಾರ್ಮೇಟನ್ನು ಹಾಕಿ ಹೊರವಿಳಾಸವನ್ನು ಬರಿಬೇಕು. ಲಾಸ್ಟ್ ಪ್ರಬಂಧದಲ್ಲಿ ರಾಷ್ಟ್ರೀಯ ಭಾವೈಕ್ಯ ಇದೆ. ಯಾವುದೇ ಒಂದು ಪ್ರಬಂಧವನ್ನು ಬರೆಯುವಾಗ ಮೊದಲು ಪೀಠಿಕೆಯಿಂದ ಪ್ರಾರಂಭಗೊಳಿಸಿ, ಇಲ್ಲೊಂದು ಐದಾರು ಸಾಲುಗಳಿದಾವೆ, ಅಷ್ಟೇ ನೀಟಾಗಿ ಬರೆದ್ರೆ ಸಾಕು. ನೆಕ್ಸ್ಟ್ ವಿಷಯದ ನಿರೂಪಣೆ ಮಾಡಿ ನೀಟಾಗಿ ಒಂದು ಎರಡು ಪ್ಯಾರಾಗ್ರಾಫಲ್ಲಿ ಬರೀರಿ. ಲಾಸ್ಟ್ ಉಪಸಂಹಾರ ಅಂತ ಬರೆದ್ರೆ ಸೊ ಪ್ರಬಂಧ ಕಂಪ್ಲೀಟ್ ಆಗ್ತದೆ. ಇದು ಮಹಿಳಾ ಸಬಲೀಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಬಂಧ.